So hi hello friends, welcome to Super Market YouTube channel. Super Market YouTube channel ದಲ್ಲಿ ಇವತ್ತ ಹರಿಪ್ರಿಯ ಆಟೋ ಕಾರ್ ಕಲೆಕ್ಟ್ ಇಂದ ಒಂದು ಸೂಪರ್ ಆದಂತ ಕಾರ್ಗಳ ನಾ ನಿಮ್ಗೆ ತಗೊಂಬಂದೀನಿ. ಸೊ ನಿಮ್ಗ ನಿಮ್ಗೆ ಯಾವ ರೀತಿ ಕಾರ್ ಗಾಡಿ ಬೇಕು, ಎಲ್ಲಾ ರೀತಿ ಕಾರ್ ಗಾಡಿ ಕೂಡ ಇಲ್ಲಿ ಅವೈಲೇಬಲ್ ಅದಾವ. ಸೊ ಇದ್ರ ಎಲ್ಲಾ ಡೀಟೇಲ್ಸ್ ಹೇಳ್ಲಿಕ್ಕಂತಂದ್ರ ನಮ್ ರವಿ ಸರ್ ಇದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ಹಾ, ಫೈನ್.
ಚೆನ್ನಾಗಿದ್ದೀರಾ ಸರ್? ನಿಮ್ ಕಡೆ ಯಾವ ರೀತಿ ಗಾಡಿ ಅವೈಲೇಬಲ್ ಅದಾವ ಸರ್?
ನಮ್ಮ ಹತ್ರ ಎಲ್ಲಾ ಟೈಪ್ ಇದಾವು. ಆ, ಈಗ ಸದ್ಯ ಎರಡು ಲಕ್ಷದಿಂದ ಹಿಡಿದು ಇಪ್ಪತ್ತು ಲಕ್ಷದವರೆಗೂ ಕಾರ್ ಇದಾವ.
ಎಲ್ಲಾ ಟೈಪ್ ಟೂ ಲ್ಯಾಕ್ ನಿಂದ ಟ್ವೆಂಟಿ ಲ್ಯಾಕ್ ವರೆಗೂ ಅಷ್ಟು ಅವೈಲೇಬಲ್ ಅದಾವ ಸರ್.
ಟ್ವೆಂಟಿ ಲ್ಯಾಕ್ಸ್ ವರೆಗೂ ಈಗ ಪ್ರೆಸೆಂಟ್ ಇದಾವ. ಹಾ
ವಿತ್ ಲೋನ್ ಕೂಡ ಅವೈಲೇಬಲ್ ಐತಲ್ಲ ನಿಮ್ ಕಡೆ?
ಹಾ, ಲೋನ್.
ಎಲ್ಲವೂ ಇದಾವ ಸರಿ. ಯಾವ್ಯಾವ ಗಾಡಿ ಇದಾವ ಅನ್ನೋದು ಅಂತಂದು ಫಸ್ಟ್ ಒಂದು ನಮ್ ಕಸ್ಟಮರ್.
ಮೇನ್ ಮೇನ್ ನಮ್ಮ ಇದ್ರ ಬಗ್ಗೆ ಹೇಳ್ತೀನಿ, ಸ್ಪೆಷಲ್ ಸ್ಪೆಷಾಲಿಟಿ. ನಾವು ಆಕ್ಸಿಡೆಂಟ್ ಕಾರ್ಸ್ ಮಾರೋದಿಲ್ಲ.
ಹಾ ಹೇಳ್ರಿ ಸರ್. ಮಾರಂಗಿಲ್ಲ ಸರ್ ಒಟ್ಟ ಆಕ್ಸಿಡೆಂಟ್?
ಪರಿಚಯ ಇರ್ಲಿ ಕಸ್ಟಮರ್, ಪರಿಚಯ ಇಲ್ಲದೆ ಇರ್ಲಿ, ಆಕ್ಸಿಡೆಂಟ್ ಕಾರ್ ನಮ್ಮ ಆಫೀಸ್ ಒಳಗೆ ಬರೋದಿಲ್ಲ.
ಹಾ ಸರ್, ಒಟ್ಟ ಇಲ್ಲ.
ಫಸ್ಟ್ ನಾವು ಅದನ್ನ ಕ್ಯಾನ್ಸಲ್ ಮಾಡ್ತೀವಿ, ಕೊಡ್ಸೋದೇ ಇಲ್ಲ.
ಅಂದ್ರೆ ಯಾವುದೇ ಆಕ್ಸಿಡೆಂಟ್ ಕಾರ್ ಗಾಡಿ ರೆಡಿ ಮಾಡ್ಕೊಂಡ್ ಬಂದಿದ್ರು ಒಟ್ಟ ಮಾಡಂಗಿಲ್ಲ ಸರ್.
ಆಕ್ಸಿಡೆಂಟ್ ಕಾರ್ಸ್ ನಾವು ಸೇಲೇ ಮಾಡೋದಿಲ್ಲ.
ಏನಿದ್ರು ಒರಿಜಿನಲ್ ಕೆಲ್ಸ.
ಜೆನ್ಯೂನ್ ವೆಹಿಕಲ್ಸ್.
ಸರ್, ಇದ್ರ ಲೊಕೇಶನ್ ಬಂದ್ಬಿಟ್ಟು ಎಲ್ಲಿ ಬರತ್ತ ಹೇಳ್ಬಿಡಿ ನಮ್ ಕಡೆ.
ಇದು ನಮ್ಮ ಎರಡು ಬ್ರಾಂಚ್ ಇದೆ ಹುಬ್ಳಿಲಿ.
ಎರಡು ಬ್ರಾಂಚ್ ಇದಾವ.
ಹಾ, ಇದು ಮೇನ್ ಬ್ರಾಂಚ್ ಹುಬ್ಳಿಲಿ, ಇದು ಮೇನ್ ಬ್ರಾಂಚ್ ಬೈರಿದೇವ್ರ ಕೊಪ್ಪ.
ಬೈರಿದೇವ್ರ ಕೊಪ್ಪ,
ಆ, ಇದು ಜಾನ್ ಡೀರ್ ಟ್ರ್ಯಾಕ್ಟರ್ ಶೋರೂಮ್ ಬೈರಿದೇವ್ರ ಕೊಪ್ಪದಲ್ಲಿ, ಅದ್ರ ಪಕ್ಕದಲ್ಲಿ ಅಪೋಸಿಟ್ ಸ್ಕೋಡಾ ಶೋರೂಮ್ ಇದೆ.
Skoda showroom opposite
Skoda showroom opposite, John Deere tractor showroom ಪಕ್ಕದಲ್ಲಿ ಬೈರಿದೇವ್ರ ಕೊಪ್ಪ.
ಪಕ್ಕದಲ್ಲಿ ಹರಿಪ್ರಿಯ ಮೋಟರ್ಸ್ ಅಂತ ಅಂದ್ಬಿಟ್ಟು. ಸೊ ಇನ್ನೊಂದು ಆಫೀಸ್ ಎಲ್ಲಿ ಐತೆ ಸರ್ ನಿಮ್ದು?
ಇನ್ನೊಂದು ಉಣಕಲ್ಲಿ.
ಉಣ್ಕಲ್ ಕಡೆನೂ ಐತಿ.
ಹ್ಮ್
ಸೊ ಅಲ್ಲಿ ಅಲ್ಲಿಯೂ ಯಾವ ಈ ಆಕ್ಸಿಡೆಂಟ್ ಕಾರ್ಗಳೇ ಆ ಟೈಪ್ ಒಟ್ಟ ಇರೇ ಇಲ್ಲ.
ಆಕ್ಸಿಡೆಂಟ್ ಕಾರ್ಸ್ ನಾವು ಮಾರೋದಿಲ್ಲ, Accident free vehicles.
ಒಟ್ಟ ಹರಿಪ್ರಿಯ ಅಂತ ಅಂದ್ಬಿಟ್ರೆ ಒಂದು ಜೆನ್ಯೂನ್ ವೆಹಿಕಲ್. ಹಾ ಸೊ ಯಾವ್ಯಾವ ರೀತಿ ಗಾಡಿ ಇದಾವ ಸರ್ ತೋರಿಸ್ಬಿಡೋಣ ನೀವು.
ಇಲ್ಲಿ
ಇಲ್ಲಿ ನೋಡ್ತಾ ಇರ್ಬೋದು ಟಾಟಾ ಅಲ್ಟ್ರಾಸ್ ಬಂದ್ಬಿಟ್ಟು ಸರ್, ಇದು ಮಾಡಲ್ ಬಂದ್ಬಿಟ್ಟು
ಇದು two thousand twenty one model Tata Altroz petrol X Z plus top end model ಇದು.
petrol
Fully loaded, button start, air bag, A B S. ಮತ್ತೆ ಇದು ಡೈಮಂಡ್ ಕಟಿಂಗ್ ಅಲಾಯ್ ವೀಲ್ ಬರುತ್ತೆ ಇದಕ್ಕೆ. ನಾರ್ಮಲ್ಗೆ ಮ್ಯಾಗ್ ವೀಲ್ ಬೇರೆ ಬರುತ್ತೆ, ಇದು ಎಕ್ಸೆಡ್ ಪ್ಲಸ್ಗೆ ಬೇರೆ ಅಲಾಯ್ ವೀಲ್ ಬರುತ್ತೆ. ಮತ್ತು single owner single owner fifty thousand genuine running, showroom service history ಇದೆ. ಬಟನ್ ಸ್ಟಾರ್ಟ್ ಬರುತ್ತೆ, air bag, A B S, reverse camera, touch screen.
ಗಾಡಿ ತುಂಬಾ ಎಲ್ಲ ಕೂಡ
ಹಾ, ವೆಹಿಕಲ್ ಬಹಳ ಚೆನ್ನಾಗಿ ಮೇಂಟೈನ್, ವೆಲ್ ಮೇಂಟೈನ್.
ಗೌರ್ಮೆಂಟ್ Automatic.
ಹಾ. Two thousand twenty one model, automatic ಇಲ್ಲ ಇದು, manual, Top end model.
manual. Top end ಮಾಡೋದು. ಕಂಡೀಷನ್ ಗಾಡಿ ಅಂತ ಲೋನ್ ಕೂಡ ಅವೈಲೇಬಲ್ ಐತಲ್ಲ?
ಹಾ, ಫುಲ್ ಕಂಡೀಷನ್. ಲೋನ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್.
ಈ ಗಾಡಿ ತುಂಬಾ ಕಂಡೀಷನ್ ಆಗಿ ಇದೆ. ಮೇಂಟೆನೆನ್ಸ್ ಗಾಡಿ ಕೂಡ ಇದು. ಅದೇ ರೀತಿಯಾಗಿ ಬಂದ್ಬಿಟ್ಟು ಸರ್, ಮತ್ತೆ ಯಾವ ಇದೆ ನಿಮ್ ಕಡೆ? ಸೊ ಅದೇ ರೀತಿಯಾಗಿ ನೋಡಿದ್ರಲ್ಲ ಗಾಡಿ ಯಾವ ರೀತಿ ಐತೆ ಅಂತ ಅಂತಂದ್ಬಿಟ್ಟು. ಸೊ ಇದು ಪ್ರೈಸ್ ಏನಾಗುತ್ತೆ ಸರ್?
ಇದು ಸಿಕ್ಸ್ ಸೆವೆಂಟಿ ಫೈವ್ ನೆಗೋಷಿಯಬಲ್ ಇದೆ, ಆರು ಲಕ್ಷ ಎಪ್ಪತ್ತೈದು ಸಾವಿರ.
ಸೊ ನಮ್ಮ Super Market Channel ವತಿಯಿಂದ ಯಾರಾದ್ರೂ ಬಂದ್ರೆ ಡಿಸ್ಕೌಂಟ್ ಹಾಕಿ ಕೊಡ್ತೀರಾ?
ಡಿಸ್ಕೌಂಟ್ ಆಗುತ್ತಾ. ಮತ್ತೆ ಇನ್ನೊಂದು ಸ್ಪೆಷಲ್ ಅಂತಂದ್ರೆ ನಾವು ಇಂಜಿನ್ಗೆ, ವೆಹಿಕಲ್ಗೆ ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟ್ ಮಂತ್ ಇಂದ ವ್ಯಾರಂಟಿ ಕವರೇಜ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ವಾರಂಟಿ ಕೊಡ್ತೀರಾ? ವಾರಂಟಿ
ಹಾ, up to ten thousand kilometers warranty ಕೊಡ್ತೀವಿ.
ವಾರಂಟಿ
ಹಾ, ನೀವು ಟೋಟಲ್ ನಾರ್ತ್ ಕರ್ನಾಟಕದಲ್ಲಿ ಇನ್ನೋರ್ಗು ಯಾರು ಆ ಟೈಪ್ ಫೆಸಿಲಿಟಿ ಇಟ್ಟಿಲ್ಲ.
ಗೊತ್ತಿಲ್ಲ.
ನಾವು ಸ್ಟಾರ್ಟ್ ಮಾಡ್ತೀವಿ.
ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದೆಲ್ಲ ಇಲ್ಲಿ ಸ್ವಿಫ್ಟ್ ಗಾಡಿ ಬಂದ್ಬಿಟ್ಟು ಸರ್, ಇದೇ ಯಾವ ಮಾಡಲ್ ಬಂದ್ಬಿಟ್ಟು ಸರ್ ಇದು ಮಾಡಲ್?
ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಇದು ನೋಡ್ತಾ ಇರ್ಬೋದು ಸರ್. ಇದು ಬಂದ್ಬಿಟ್ಟು ಮಾಡಲ್ ಬಂದ್ಬಿಟ್ಟು
ಇದು ಪೆಟ್ರೋಲ್ ಸ್ವಿಫ್ಟ್, ಇದನ್ನು two thousand twenty model, L X I, single owner.
Single ನೋಡ್ತಾ
ಇದ್ರದ್ದು ಒಂದ್ ಲಕ್ಷ ರನ್ ಆಗಿದೆ, ಒಂದ್ ಲಕ್ಷ ಹದ್ನಾಲ್ಕು ಸಾವಿರ ರನ್ ಆಗಿದೆ. ಹೌದು, ಶೋರೂಮ್ ಮೇಂಟೈನ್.
ಪ್ರೈಸ್ ಬಂದ್ಬಿಟ್ಟು ಏನಾಗುತ್ತೆ?
ಇದು ಐದು ಲಕ್ಷ ತೊಂಬತ್ತು ಸಾವಿರ, ಕೂತ ಹೆಚ್ಚು ಕಡಿಮೆ ಆಗ್ತದೆ.
ಐದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ, ಹೆಚ್ಚು ಕಡಿಮೆ ಆಗುತ್ತೆ.
ಹಾ ಹೌದು. ಇದು next Mahindra T U V, Mahindra T U V twenty model ಇದೆ, ಟ್ವೆಂಟಿ ಟ್ವೆಂಟಿ ಮಾಡಲ್, ಎರಡ್ ಸಾವಿರ ಇಪ್ಪತ್ತು, ಟಿ ಸಿಕ್ಸ್. ಇದು ಏರ್ ಬ್ಯಾಗ್ ಎ ಬಿ ಎಸ್ ಬರ್ತದೆ. ಆಮೇಲೆ ರನ್ನಿಂಗ್ ಇದು ಆ, ಎಂಬತ್ತೇಳು ಸಾವಿರ ರನ್ ಆಗಿದೆ, ಸಿಂಗಲ್ ಓನರ್.
ಸರ್, ಏನೇನು ಅವೈಲೇಬಲ್ ಐತೆ?
ಇದು ಏರ್ ಬ್ಯಾಗ್ ಬರುತ್ತೆ, air bag, A B S, inbuilt stereo, leather seating. ಎಂಟು ಲಕ್ಷ ಎಪ್ಪತ್ತೈದು ಸಾವಿರ, ಕೂತಾಗ ಹೆಚ್ಚು ಕಡಿಮೆ ಆಗ್ತದೆ.
ಎಂಟು ಲಕ್ಷ ಎಪ್ಪತ್ತೈದು, ಹೆಚ್ಚು ಕಡಿಮೆ ಆಗುತ್ತೆ.
ಇದ್- ಇದು ಟಾಟಾ ಹ್ಯಾರಿಯರ್. ಟಾಟಾ ಹ್ಯಾರಿಯರ್ ಬಹಳ ಡಿಮ್ಯಾಂಡ್ ಇದೆ ಈಗ, ಒಳ್ಳೆ ವೆಹಿಕಲ್. ಹಾ, ನೀವು ಕ್ರೇಟಾ ಗೀಟಾ ತಗೊಳಕ್ಕಿಂತ ಇದು ಹ್ಯಾರಿಯರ್ ತಗೊಳೋದು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ. ಟಾಪ್ ಎಂಡ್ ಮಾಡಲ್ ಇದು, fully loaded. Two thousand nineteen model ಇದೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರನ್ ಆಗಿದೆ.
ಒಂದು ಲಕ್ಷ ಇಪ್ಪತ್ತು.
ಫುಲ್ ಲೆದರ್ ಸೀಟಿಂಗ್ ಬರುತ್ತೆ.
ಬರೋದಂತ ಗಾಡಿ.
ಹರ್ಮನ್ ಸ್ಟೀರಿಯೋ ಬರ್ತದ.
ಇದು ಹದಿನೈದು ಲಕ್ಷ ಹೆಚ್ಚು ಕಡಿಮೆ ಆಗ್ತದೆ, ಫಿಫ್ಟೀನ್ ಲ್ಯಾಕ್ಸ್ ನೆಗೋಷಿಯಬಲ್. ಹಾ.
ಸೊ ಹದಿನೈದು ಲಕ್ಷ ರೂಪಾಯಿ ಹೇಳ್ತಾರ. ಸೊ ನಮ್ Super Market Channel ವತಿಯಿಂದ ಯಾರಾದ್ರೂ ಬಂದ್ರ ಇನ್ನೂ ರೀಸನೇಬಲ್ ರೇಟ್ ಒಳಗ ನಮ್ಮ ಹರಿಪ್ರಿಯ ಕಾರ್ ಮೇಳದವ್ರು ಕೊಡ್ತಾರ. ಸೊ ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ಒಂದು ಕಾರ್ ಮೇಳ ಅಂತಂದು ಹೇಳ್ತಾ ಇರ್ಬೋದು. ಹತ್ತೊಂಬತ್ತು ನೂರ ತೊಂಬತ್ತೇಳರ ಒಂದು ಫಸ್ಟ್ ಒನ್ ಸ್ಟಾರ್ಟ್ ಆಗಿರುವಂತ ಕಾರ್ ಮೇಳ ಇದು.
ಸೊ ಅದೇ ರೀತಿ
ಇದು ಹೋಂಡಾ ಸಿಟಿ. ಹೋಂಡಾದಲ್ಲಿ ಸಿಟಿ ಬಹಳ ಡಿಮ್ಯಾಂಡ್.
ಇದು ಡಿಮ್ಯಾಂಡ್ ಗಾಡಿ.
ಹೌದೌದು, ಹೋಂಡಾ ಸಿಟಿ ಪೆಟ್ರೋಲ್ ಕಾರಲ್ಲಿ ತುಂಬಾ demand. Two thousand twelve model ಇದು, V model, fully loaded, cruise control, leather seating, alloy wheel ಎಲ್ಲ ಬರುತ್ತೆ. ಆಮೇಲೆ ಇದು ವಿತ್ ಸಿ ಎನ್ ಜಿ ಇದೆ. ಹಾ, ಹೊಸ ಸಿ ಎನ್ ಜಿ ಕಿಟ್ ಹೊಸದ್ ಹಾಕಿದ್ದಾರೆ. ಸಿ ಎನ್ ಜಿ ಮೈಲೇಜು ಚೆನ್ನಾಗಿದೆ, ಟ್ವೆಂಟಿ ಏಟ್ ತರ್ಟಿವರೆಗೂ ಸಿ ಎನ್ ಜಿ ಮೈಲೇಜ್ ಬರುತ್ತೆ. ಡೀಸೆಲ್ಗಿಂತ ತುಂಬಾ ಚೀಪ್ ವರ್ಕೌಟ್ ಆಗುತ್ತೆ ಇದು.
ಸೊ ನೋಡ್ತಾ ಇರ್ಬೋದಲ್ಲ, ಗಾಡಿ ತುಂಬಾ ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಒಂಥರ ಏನೋ ನೋಡ್ಲಿಕ್ನು ತುಂಬಾ ಕಂಫರ್ಟ್ ಆದಂತ ಗಾಡಿ ಅಂತ ಅಂತ ಇರ್ಬೋದು. ಸೊ ತುಂಬಾ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದಲ್ಲ, ಗಾಡಿ twenty six mileage, twenty six twenty eight mileage ಕೊಡುತ್ತೆ. ಕೇವಲ ಐದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನೂ ರೀಸನೇಬಲ್ ರೇಟ್ ನಮ್ Super Market Channel ವತಿಯಿಂದ ಬಂದ್ರೆ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ.
ಅದೇ ರೀತಿಯಾಗಿ ಮತ್ತೆ ಯಾವ್ದು sir?
Rapid,
ಇದು ಬಂದ್ಬಿಟ್ಟು ಸ್ಕೋಡಾನ
Skoda Rapid two thousand thirteen model, Elegance diesel vehicle, diesel, second owner ಇದೆ.
diesel ಸೆಕೆಂಡ್
ಒಂದ್ ಲಕ್ಷ ಮೂವತ್ತು ಸಾವಿರ ರನ್ ಆಗಿದೆ. ಇದು ಐದು ಲಕ್ಷ ಹೆಚ್ಚು ಕಡಿಮೆ ಆಗ್ತದೆ.
ಐದು.
ನೀವು two thousand thirteen model fully loaded Dzire ತಗೊಳಕ್ ಹೋದ್ರೆ ನಾಲ್ಕೂವರೆ ಲಕ್ಷ ಇದಾವೆ. ಡಿಸೈರ್ ತಗೊಳಕ್ಕಿಂತ ಇದು ತಗೊಳೋದು ಒಳ್ಳೇದು.
ಅದೇ ರೀತಿಯಾಗಿ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇರೋದು ಸರ್, ಇದು ಬಂದ್ಬಿಟ್ಟು
ಇದು ಮಾರುತಿ ಎಸ್ ಕ್ರಾಸ್. ಎಸ್ ಕ್ರಾಸ್ ನೆಕ್ಸಾದಲ್ಲಿ, ಮಾರುತಿ ನೆಕ್ಸಾದಲ್ಲಿ ಬರುತ್ತೆ. S Cross top end model, Alpha diesel ಇದು. Single owner, one lakh thirty thousand genuine running, ಎಲ್ಲ ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಫುಲ್ಲಿ ಲೋಡೆಡ್ ಬರುತ್ತೆ ಇದನ್ನು. Air bag, A B S, diamond cutting alloy wheel, button start, back wiper, defogger ಎಲ್ಲ ಬರುತ್ತೆ ಇದರಲ್ಲಿ. ಪ್ಯೂರ್ ಲೆದರ್ ಸೀಟಿಂಗ್ ಬರುತ್ತೆ.
ಅದೇ ರೀತಿ ಪ್ರೈಸ್ ಏನಾಗುತ್ತೆ?
ಇದು ಏಯ್ಟ್ ಸೆವೆಂಟಿ ಫೈವ್, ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗ್ತದೆ. ನೀವು ಇದೇ two thousand eighteen model Z A plus Brezza ತಗೊಳಕ್ ಹೋದ್ರೆ ಎಂಟೂವರೆ ಲಕ್ಷ, ಎಂಟು ಲಕ್ಷ ಹೆಂಗಿದೆ. ಬ್ರಿಜಾಕ್ಕಿಂತ ಇದು ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು. ಅದಕ್ಕಿಂತ ಸ್ಟ್ರಾಂಗ್ ವೆಹಿಕಲ್, ಬ್ರಿಜಾಕ್ಕಿಂತ ಒಳ್ಳೇದು. ಹೌದು.
ಅದೇ ರೀತಿಯಾಗಿ ನೆಕ್ಸಾನ್ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು
ಇದು Tata Nexon two thousand eighteen model diesel vehicle, X M ಅಂತ ಬರುತ್ತೆ.
diesel ಐತಲ್ಲ
ಮಿಡಲ್ ವರ್ಷನ್ ಅಂದ್ರೆ with air bag, A B S, middle version ಬರುತ್ತೆ.
ಎಲ್ಲ
ಸಿಂಗಲ್ ಓನರ್. ಇದನ್ನು ಒಂದ್ ಲಕ್ಷ ಮೂವತ್ತು ಸಾವಿರ genuine running, showroom total showroom service ಆಗಿದೆ. Single owner.
ಇದು ಏಳುವರೆ ಲಕ್ಷ, ಸೆವೆನ್ ಫಿಫ್ಟಿ.
ಸೊ ಅದೇ ರೀತಿಯಾಗಿ ಬಂದ್ಬಿಟ್ಟು ಕ್ರೇಟಾ ನೋಡ್ತಾ ಇರ್ಬೋದು ಸರ್. ಇದು ಬಂದ್ಬಿಟ್ಟು?
ಇದು Creta two thousand seventeen model, eighteen January vehicle delivery, registration two thousand eighteen, but year of manufacturing two thousand seventeen ಇದೆ. ಒನ್ ಪಾಯಿಂಟ್ ಫೋರ್ ಇದೆ, ಇ ಪ್ಲಸ್. ಅಂದ್ರ ನಿಮಗೆ ವಿತ್ ಏರ್ ಬ್ಯಾಗ್ ಬರುತ್ತೆ, air bag, A B S, touch screen ಇದೆ. ಇದು ಒನ್ ಪಾಯಿಂಟ್ ಫೋರ್ ಅಂದ್ರೆ ಮೈಲೇಜ್ ಜಾಸ್ತಿ ಬರುತ್ತೆ. Twenty two twenty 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 two mileage ಆರಾಮ್ಸೆ ಇದೆ. ಇದು ಸಿಂಗಲ್ ಓನರ್. ಇದನ್ನು ಒಂದ್ ಲಕ್ಷ ಮೂವತ್ತು ಸಾವಿರ genuine running, showroom service history ಇದೆ, ಫುಲ್ ಇನ್ಶೂರೆನ್ಸ್ ಇದೆ. ಇದು ಒಂಬತ್ತು ಲಕ್ಷ, ನೈನ್ ಲ್ಯಾಕ್ಸ್.
ಸರ್, ಎಷ್ಟಾಗುತ್ತೆ?
ಇದು ಒಂಬತ್ತು ಲಕ್ಷ.
ಒಂಬತ್ತು. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್. ಇದು ಬಂದ್ಬಿಟ್ಟು?
ಇದು ಮಹೀಂದ್ರ Scorpio, Mahindra Scorpio S five model ಬರುತ್ತೆ ಇದು. ಎಸ್ ಫೈವ್, ಸಿಂಗಲ್ ಓನರ್, ಒಂದ್ ಲಕ್ಷ ನಲ್ವತ್ತು ಸಾವಿರ ರನ್ ಆಗಿದೆ. ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ವೆಲ್ ಮೇಂಟೈನ್ ಇದೆ.
ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್, ಪ್ರೈಸ್ ಏನಾಗುತ್ತೆ ಸರ್? ಪ್ರೈಸ್ ಬಂದ್ಬಿಟ್ಟು ಎಷ್ಟಾಗುತ್ತೆ ಇದು ಬಂದ್ಬಿಟ್ಟು?
ಪ್ರೈಸ್ ಬಂದ್ಬಿಟ್ಟು?
ಇದು ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರ.
ಹನ್ನೆರಡು ಲಕ್ಷ.
ಹಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಒಂದು ಇರುತ್ತೆ. ಬಂದು ಕೊಡಿ. ಸರ್, ಇದು ಬಂದ್ಬಿಟ್ಟು?
ಇದು Celerio Z X I top end model, twenty twenty, ಎರಡ್ ಸಾವಿರ ಇಪ್ಪತ್ತು ಮಾಡಲ್, ಸಿಂಗಲ್ ಓನರ್ ಇದೆ. ಸೆವೆಂಟಿ ತೌಸಂಡ್, ಎಪ್ಪತ್ತು ಸಾವಿರ ಜೆನ್ಯೂನ್ ರನ್ನಿಂಗ್, ಫುಲ್ಲಿ ಲೋಡೆಡ್ ಬರುತ್ತೆ ಇದು. Air bag, A B S, reverse camera, ನಾಲ್ಕು ಟೈರ್ ಹೊಸದಿದೆ. ಇದು ಐದೂವರೆ ಲಕ್ಷ, ಹೆಚ್ಚು ಕಡಿಮೆ ಆಗ್ತದೆ.
ಸರ್, ಇದು ಬಂದ್ಬಿಟ್ಟು?
ಇದು Hyundai Venue petrol, Hyundai Venue S model ಇದು. Twenty twenty two thousand twenty model, ಎರಡ್ ಸಾವಿರ ಇಪ್ಪತ್ತು ಮಾಡಲ್, ಸಿಂಗಲ್ ಓನರ್ ಇದೆ. ಎಪ್ಪತ್ತೊಂಬತ್ತು ಸಾವಿರ ರನ್ ಆಗಿದೆ. ಇದು ಎಂಟು ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಹ. ಇದು ಮಾರುತಿ Ertiga, Ertiga diesel V D I. ಇದು ನ್ಯೂ ಶೇಪ್, ಇದು ತುಂಬಾ ಡಿಮ್ಯಾಂಡ್ ಇದೆ ಮಾರ್ಕೆಟ್ ಅಲ್ಲಿ. Ertiga two thousand nineteen model, single owner ಇದೆ. ಒಂದ್ ಲಕ್ಷ ಐವತ್ತು ಸಾವಿರ ರನ್ನಿಂಗ್ ಆಗಿದೆ. ಇದು ಪ್ರೈಸ್ ಬಂದು ಹನ್ನೊಂದು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ, ಹೆಚ್ಚು ಕಡಿಮೆ ಆಗ್ತದೆ. ಹಾ.
ಸೆವೆನ್ ಸೀಟರ್ ಗಾಡಿ?
ಹಾ, ಇದು seven seater, seven plus one, eight seater ಬರುತ್ತೆ ಇದು. ಹಾ, ಎರ್ಟಿಗಾ ಡೀಸೆಲ್ ಸ್ಟಾಪ್ ಆಗಿದೆ ಅಲ್ಲ ಮಾರುತಿಲಿ, ಹಾಗಾಗಿ ಇದು ಡಿಮ್ಯಾಂಡ್ ಜಾಸ್ತಿ. ಹಾ.
ಇದು ಬಂದ್ಬಿಟ್ಟು?
ಇದು Maruti Dzire diesel V D I, two thousand thirteen model, second owner.
diesel ಗಾಡಿ.
ಗಾಡಿ ಚೆನ್ನಾಗಿದೆ ಕಂಡೀಷನ್. ಇದ್ರದ್ದು ಪ್ರೈಸ್ ಬಂದು ಇದು ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್, ನಾಲ್ಕೂವರೆ ಲಕ್ಷ, ಡೀಸೆಲ್ ಗಾಡಿ.
ಇದು ಬಂದ್ಬಿಟ್ಟು
ಇದು ಮಾರುತಿ Swift L D I.
L D I.
L D I diesel, ಅಂದರೆ ಎ ಸಿ ಪವರ್ ಸ್ಟೀರಿಂಗ್ ಬರುತ್ತೆ ಕಂಪ್ನಿಯಿಂದ. ಡೀಸೆಲ್ ವೆಹಿಕಲ್ ಇದು. ಫುಲ್ ಕಂಡೀಷನ್ ಇದೆ ಗಾಡಿ. ಈಗ ಜಸ್ಟ್ ರೀಸೆಂಟ್ ಆಗಿ ಒಂದು ಅರವತ್ತು ಸಾವಿರ ಖರ್ಚು ಮಾಡಿದ್ದಿದೆ. ಅಂದ್ರೆ ಕ್ಲಚ್ ಪ್ಲೇಟ್ ಹೊಸದು, ಪ್ರೆಷರ್ ಪ್ಲೇಟ್ ಹೊಸದು, ಆ, ಮತ್ತೆ ಆರ್ ಸಿ ರಿನ್ಯೂವಲ್ ಆಗಿದೆ. Two thousand nine December two thousand ten registration ಇದು. ಫ್ರೆಶ್ ಆರ್ ಸಿ ರಿನ್ಯೂವಲ್ ಆಗಿದೆ. ಇನ್ನು ಟೂ ತೌಸಂಡ್ ಟ್ವೆಂಟಿ ನೈನ್ವರೆಗೂ ಆರ್ ಸಿ ಫಿಟ್ನೆಸ್ ಇದೆ. ಇನ್ಶೂರೆನ್ಸ್ ಫ್ರೆಶ್ ಇದೆ. ವೆಲ್ ಮೇಂಟೈನ್ ಇದೆ. ಸಸ್ಪೆನ್ಷನ್, ಶಾಕ್ ಎಲ್ಲ ಹೊಸದು. ಲೋ ಬಜೆಟ್ ಯಾರು ನೋಡ್ತಾ ಇದ್ರೆ ಇದು ಒಳ್ಳೆ ಆಪ್ಷನ್. ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ ಫೈನಲ್.
ಎರಡು ಲಕ್ಷ ಇಪ್ಪತ್ತು.
ಹಾ, two thousand ten model, nine December ten, ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ. ಡೀಸೆಲ್ ವೆಹಿಕಲ್ ಕಡಿಮೆ ಬಜೆಟ್ ಇದ್ರೆ ಇದು ಒಳ್ಳೆ ಕಂಡೀಷನ್ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು
ಇದು ಮಾರುತಿ Zen Estilo, two thousand ten model, with C N G ಇದೆ ಇದು.
C N G.
C N G approval ಇದೆ. C N G low model ಸಿಗೋದು ಬಹಳ ಕಡಿಮೆ. ಯಾಕಂದ್ರೆ ಸಿ ಎನ್ ಜಿ, ಹಾ, ಇದು with C N G approval ಇದೆ.
ನಿಮ್ ಕಡೆ ಸಿಗ್ತಾ ಇದೆ.
Two thousand ten model. ನೀವು ಸಿ ಎನ್ ಜಿ ಹಾಕ್ಬೇಕಂದ್ರೆ ಎಪ್ಪತ್ತು ಸಾವಿರ ಖರ್ಚು ಬರುತ್ತೆ. ಬಟ್ ಇದಕ್ಕೆ ನೀವು ಸಿ ಎನ್ ಜಿ ಇದೆ ಅಂತ ನೀವೇನು ಪ್ರೈಸ್ ಹೆಚ್ಚಿಗೆ ಕೊಡಲ್ಲ. ಪ್ಯೂರ್ ಪೆಟ್ರೋಲ್ ವೆಹಿಕಲ್ ಎಷ್ಟು ಕೊಡ್ತೀರಾ ಅದೇ ಪ್ರೈಸ್ ಅಲ್ಲಿ ಇದೆ. Two thousand ten model, good condition, tyre, body lining, mechanical, interior ಎಲ್ಲ ಚೆನ್ನಾಗಿದೆ. ಇದು ಪ್ರೈಸ್ ನಿಮಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ. ನೀವು ಬರೀ ಪೆಟ್ರೋಲ್ ವೆಹಿಕಲ್ ತೊಗೊಂಡ್ರು ಅದೇ ರೇಂಜ್ ಎರಡು ಎರಡು ಇಪ್ಪತ್ತು ಸಿಗುತ್ತೆ. ಅದೇ ರೇಂಜಲ್ಲಿ ನಿಮಗೆ ಪೆಟ್ರೋಲ್ ವೆಹಿಕಲ್ ಸಿಗೋ ಪ್ರೈಸ್ ಬಜೆಟ್ ಅಲ್ಲೇ ನಿಮ್ಗೆ ವಿತ್ ಸಿ ಎನ್ ಜಿ ಸಿಗ್ತದೆ.
ಅದೇ ರೀತಿಯಾಗಿ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು
ಇದು Bolero, two thousand sixteen model, Z L X, single owner, ಒಂದು ಲಕ್ಷ ಅರವತ್ತು ಸಾವಿರ ರನ್ ಆಗಿದೆ.
Bolero ಗಾಡಿ.
ಆ, ಇದು ಪ್ರೈಸ್ ಬಂದು ಏಳು ಲಕ್ಷ, ಒಂದು ಸಿಕ್ಸ್ ಫಿಫ್ಟಿ.
ಸೊ ಏಳು ಲಕ್ಷ ರೂಪಾಯಿ ಸರ್ ಹೇಳ್ತಾ ಇದ್ದಾರೆ. ಸೊ ನಮ್ Super Market Channel ವತಿಯಿಂದ ಹರಿಪ್ರಿಯ ಕಾರ್ ಮೇಳಕ್ಕೆ ನೇರವಾಗಿ ವಿಸಿಟ್ ಮಾಡಿದ್ರೆ ಇನ್ನೂ ಕಡಿಮೆ ಬೆಲೆಯಲ್ಲಿ ಅವ್ರು ಕೊಡ್ತಾರೆ. ಕಂಪಲ್ಸರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲೇಬೇಕು. ಸೊ ಅದೇ ರೀತಿಯಾಗಿ ಮತ್ತೊಂದು ಬೊಲೆರೋ ಕಾರ್ ಗಾಡಿ ನೋಡ್ತಾ ಇರ್ಬೋದು.
ಸರ್, ಇದು?
ಇದು Bolero Z L X, two thousand eighteen model, power plus engine ಬರುತ್ತೆ ಇದು. ಆ, ಅಂದ್ರೆ ಇದು ಪವರ್ ಜಾಸ್ತಿ ಮತ್ತೆ ಮೈಲೇಜ್ ಜಾಸ್ತಿ. ನಿಮಗೆ ಸೆವೆಂಟೀನ್ ಏಯ್ಟೀನ್ ಮೈಲೇಜ್ ಬರುತ್ತೆ. ಅಲ್ಲಿ ನೋಡಿದ್ರಲ್ಲ, ಆ ಗಾಡಿ ನಿಮಗೆ ಹತ್ತು, ಹನ್ನೊಂದು, ಹನ್ನೆರಡುವರೆಗೂ ಮೈಲೇಜ್ ಬಂದ್ರೆ, ಇದು ಪವರ್ ಪ್ಲಸ್ ಇಂಜಿನ್. ಇದು ನಿಮಗೆ ಸೆವೆಂಟೀನ್ ಏಯ್ಟೀನ್ ಮೈಲೇಜ್ ಬರುತ್ತೆ. ಒಳ್ಳೆ ಪಿಕಪ್ ಜಾಸ್ತಿ. ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಇದು, single owner, full showroom maintain ಇದೆ, ಫುಲ್ಲಿ ಲೋಡೆಡ್.
ಏನ್ ಬರುತ್ತೆ ಸರ್?
ಇದು ಪ್ರೈಸು ಎಂಟು ಲಕ್ಷ ಹೆಚ್ಚು ಕಡಿಮೆ ಆಗ್ತದೆ. ಹಾ.
Single owner, full insurance. ಇನ್ನು ಆರು ಏಳು ಸಾವಿರ ಕಿಲೋಮೀಟರ್ ಆಯಿಲ್ ಚೇಂಜ್ ನೆಸೆಸರಿ ಇಲ್ಲ, ಎಲ್ಲ ವರ್ಕ್ ಆಗಿದ್ದಿದೆ, ಫುಲ್ ಕಂಡೀಷನ್ ಇದೆ. ಸುಮ್ಮನೆ ತೊಗೊಳೋದು, ಹೊಡಿಯೋದು ಅಷ್ಟೇ.
ತುಂಬಾ ಕಂಡೀಷನ್ ಅಂತ ಗಾಡಿ.
ಕಂಡೀಷನ್.
ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಮತ್ತೆ ಬೊಲೆರೋ ಗಾಡಿ.
ಮಹೀಂದ್ರ ಕ್ಯಾಂಪರ್ ಇದು.
ಮಹೇಂದ್ರನ?
ಮಹೀಂದ್ರ ಕ್ಯಾಂಪರ್ ಅಂತ ಬರುತ್ತಾ.
ಹಾ.
ಅಂದ್ರೆ half passenger, half goods, multipurpose vehicle ಇದು. Two thousand twenty two model ಇದು. Twenty two model, single owner. ಇದು ಎಂಟೂವರೆ ಲಕ್ಷ ಹೆಚ್ಚು ಕಡಿಮೆ ಆಗ್ತದೆ. ಹಾ, ಕಂಡೀಷನ್ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, ಅಂದ್ರ ವಿತ್ ಪ್ಯಾಸೆಂಜರ್ಗೂ ಕೂಡ ಅವೈಲೇಬಲ್ ಆಗುತ್ತೆ. ನೋಡ್ತಾ ಇರ್ಬೋದಲ್ಲ, ಸ್ಪೇಸ್ ಕೂಡ ಅವೈಲೇಬಲ್ ಐತಿ. ಬನ್ನಿ, ನಮ್ಮ ಹರಿಪ್ರಿಯ ಮೇಳಕ್ಕೆ ಒಂದ್ಸಾರಿ ವಿಸಿಟ್ ಮಾಡಿ. ನಿಮ್ಗೆ ಯಾವ ರೀತಿ ಗಾಡಿ ಬೇಕೋ ಆ ರೀತಿ ಗಾಡಿ ಕೂಡ ತೆಗೆದುಕೊಂಡು ಹೋಗಿ. ಸೊ ಅದೇ ರೀತಿ ಮತ್ತೆ ಯಾವ ಸ್ಟಾಕ್ ಇದೆ ಸರ್?
ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್, ಇದು ಬಂದು
ಇದು Hyundai i ten, i ten sports version, two thousand eleven model, second owner, petrol vehicle ಇದೆ.
ಐತೆ. ಸರ್, ಇದು ಬಂದ್ಬಿಟ್ಟು?
ಇದು Hyundai i ten, two thousand eleven model, second owner, petrol vehicle ಇದೆ.
ಐತೆ. ಪೆಟ್ರೋಲ್.
ಸ್ಪೋರ್ಟ್ಸ್ ವರ್ಷನ್ ಬರುತ್ತೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ರನ್ ಆಗಿದೆ. ಮೂರು ಲಕ್ಷ ಹೆಚ್ಚು ಕಡಿಮೆ ಆಗ್ತದೆ.
ಅದೇ ರೀತಿಯಾಗಿ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು?
ಇದು ಮಾರುತಿ Alto eight hundred. Alto eight hundred ಬಹಳ ಡಿಮ್ಯಾಂಡ್ ಇದೆ ಮಾರ್ಕೆಟ್ ಅಲ್ಲಿ.
ಫ್ಯಾಮಿಲಿಗೋಸ್ಕರ ತುಂಬಾ ಡಿಮ್ಯಾಂಡ್ ಅಂತ ಗಾಡಿ.
ಹೌದು, ಮೇಂಟೆನೆನ್ಸ್ ಚೀಪ್ ಅಂತೇಳಿ, ಮೈಲೇಜ್ ಜಾಸ್ತಿ, ತುಂಬಾ ಡಿಮ್ಯಾಂಡ್ ಮಾರ್ಕೆಟ್ ಅಲ್ಲಿ.
ಮೈಲೇಜ್ ಎಷ್ಟು ಕೊಡುತ್ತೆ sir?
Mileage twenty above, twenty, twenty one, twenty two mileage ಬರುತ್ತೆ.
Twenty? ಹೌದಾ?
Single owner, two thousand fifteen model, L X I, A C, power steering, power window ಬರುತ್ತೆ. ಆ, ಇದು ಮೇನ್ ಅಂದ್ರೆ ರನ್ನಿಂಗ್ ತುಂಬಾ ಕಡಿಮೆ, ತರ್ಟಿ ತೌಸಂಡ್ ಜೆನ್ಯೂನ್ ರನ್ನಿಂಗ್ ಇದೆ, ಮೂವತ್ತು ಸಾವಿರ ಅಷ್ಟೇ ರನ್ ಆಗಿದೆ. ಫುಲ್ ಇನ್ಶೂರೆನ್ಸ್ ಇದೆ, ಎಲ್ಲ ಶೋರೂಮ್ ಮೇಂಟೈನ್ ಇದೆ, ಶೋರೂಮ್ ಸರ್ವಿಸ್ ಹಿಸ್ಟ್ರಿನೂ ಸಿಗುತ್ತೆ. ನಾಲ್ಕು ಟೈರ್ ಹೊಸದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಮತ್ತೆ ಎಕ್ಸ್ಟ್ರಾ ಸೆಂಟ್ರಲ್ ಲಾಕ್ ಇದೆ, ಲೆದರ್ ಸೀಟಿಂಗು, ಪಯನೀರ್ ಸ್ಟೀರಿಯೋ ಹಾಕಿದ್ದಾರೆ, ಎಕ್ಸ್ಟ್ರಾ ಫ್ಲೋರ್ ಮ್ಯಾಟಿಂಗು, ಸ್ಟೀರಿಯೋನು ಕಾಸ್ಟ್ಲಿ ಇದೆ.
ಸರ್, ಏನ್ ಬರುತ್ತೆ?
ಇದು ಪ್ರೈಸ್ ಬಂದು ಮೂರು ಲಕ್ಷ.
ಮೂರು ಲಕ್ಷ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ನೀವು, ಎಲೆಕ್ಟ್ರಿಕ್ ಕಾರ್ ಗಾಡಿ ನಮ್ಮ ಹರಿಪ್ರಿಯ ಕಡೆಯಿಂದ ಸಿಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಸರ್, ಮಾಡಲ್ ಬಂದ್ಬಿಟ್ಟು?
ಇದು ಟಾಟಾ Nexon, Tata Nexon X Z plus Lux ಅಂತ ಹೇಳಿ ಸ್ಪೆಷಲ್ ಎಡಿಷನ್ ಇದೆ. ಡಾರ್ಕ್ ಎಡಿಷನ್ ಅಂತ ಸ್ಪೆಷಲ್ ಎಡಿಷನ್ ತೆಗೆದಿದ್ರು. Top end model, pure leather seating ಬರುತ್ತೆ with sun roof, alloy wheel, back wiper, ಮತ್ತೆ defogger, fog lamp, hill hold, hill assistant, ಎಲ್ಲ ಫೀಚರ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಟಾಪ್ ಎಂಡ್ ಮಾಡಲ್ ಇದೆ. ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಟಚ್ ಸ್ಕ್ರೀನ್ ಬರುತ್ತೆ, ಸನ್ ರೂಫ್ ಇದೆ.
ಈಗ ಇ ವಿ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಮಾರ್ಕೆಟ್ ಅಲ್ಲಿ. ಇನ್ನೊಂದು ವರ್ಷ ಎರಡು ವರ್ಷ ಆದ್ರೆ ಆಲ್ಮೋಸ್ಟ್ ಟೋಟಲ್ ನ್ಯೂ ಕಾರ್ಸ್ ಏನ್ ಡೆಲಿವರಿ ಇರುತ್ತೆ, ಅದರಲ್ಲಿ ಒಂದು thirty percent E V market convert ಆಗುತ್ತೆ. ಯಾಕಂದ್ರೆ ಇದು ಮೇಂಟೆನೆನ್ಸ್ ಬಹಳ ಕಡಿಮೆ, ಇಂಜಿನ್ ಬರಲ್ಲ, ಗೇರ್ ಬಾಕ್ಸ್ ಇರಲ್ಲ, ಆಟೋಮೆಟಿಕ್ ಆಟೋ ಗೇರ್ ಇರುತ್ತೆ. ಡ್ರೈವ್ ಮಾಡೋಕ್ಕೂ ಒಳ್ಳೆ ಪವರ್ ಪವರ್ಫುಲ್ ಇಂಜಿನ್ ಇದೆಲ್ಲ ಎಲೆಕ್ಟ್ರಿಕಲ್. ಮತ್ತೆ ಝೀರೋ ಕಾಸ್ಟ್ ಆಲ್ಮೋಸ್ಟ್ ನಿಮ್ಗೆ. ಆ, ಮನೇಲೆ ಇ ವಿ ಚಾರ್ಜಿಂಗ್ ಮಾಡಿದ್ರೆ, ಒಂದ್ಸಲಿ ಫುಲ್ ಚಾರ್ಜ್ ಮಾಡಿದ್ರೆ two fifty three hundred kilometer ಹೋಗುತ್ತೆ. ಒಂದ್ಸಲಿ ಫುಲ್ ಚಾರ್ಜ್ ಮಾಡಿದ್ರೆ, ನಿಮ್ಗೆ ಮನೇಲಿ ಚಾರ್ಜ್ ಮಾಡಿದ್ರೆ ಒಂದು ಐವತ್ತು ರೂಪಾಯಿ ಖರ್ಚಾಗ್ಬೋದು. ಐವತ್ತು ರೂಪಾಯಲ್ಲಿ ನೀವು ಆಲ್ಮೋಸ್ಟ್ ಒಂದು two hundred minimum two hundred two fifty two ಸಿಕ್ಸ್ಟಿವರೆಗೂ ಇದು ರೇಂಜ್ ಬರುತ್ತೆ. ಐವತ್ತು ರೂಪಾಯಲ್ಲಿ ಅಷ್ಟು ರನ್ ಮಾಡ್ಬೋದು ನೀವು. ಹೌದು.
ಸರ್, ಏನ್ ಬರುತ್ತೆ ಸರ್?
ಇದು ಹತ್ತುವರೆ ಲಕ್ಷ, ಹತ್ತುವರೆ ಲಕ್ಷ ಹೆಚ್ಚು ಕಡಿಮೆ.
ಹತ್ತು
ಇದು ಹೊಸದು ಆನ್ ರೋಡ್ ಪ್ರೈಸ್ ಹದಿನೆಂಟು ಲಕ್ಷ ಐವತ್ತು ಸಾವಿರ ಇದೆ.
ಹದಿನೆಂಟು ಐವತ್ತು.
ಹದಿನೆಂಟುವರೆ ಆನ್ ರೋಡ್. ಇದು ಹತ್ತುವರೆ ಹೆಚ್ಚು ಕಡಿಮೆ ಮಾಡಿ ಕೊಡೋಣ. ರನ್ನಿಂಗ್ ತುಂಬಾ ಕಡಿಮೆ ಇದೆ, ಟ್ವೆಂಟಿ ನೈನ್ ತೌಸಂಡ್ ರನ್ ಆಗಿದೆ ಅಷ್ಟೇ.
ಇವೆಲ್ಲ ಇಪ್ಪತ್ತೊಂಬತ್ತು.
ಹಾ, ಇಪ್ಪತ್ತೊಂಬತ್ತು ಸಾವಿರ ಅಷ್ಟೇ ರನ್ ಆಗಿದೆ. ಎಲ್ಲ ಶೋರೂಮ್ ಮೇಂಟೈನ್.
ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಕಾರ್ ಗಾಡಿ ಫುಲ್ ಡೀಟೇಲ್ ಆಗಿ ನಮ್ಮ Super Market Channel ವತಿಯಿಂದ ತೋರಿಸ್ಕೊತೀವಿ ಸರ್. ಇಷ್ಟೆಲ್ಲ ಕಾರ್ ಗಾಡಿ ನಿಮ್ ಕಡೆ ಸಿಗ್ತಾವು. ವಿತ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಗಾಡಿ ತುಂಬಾ ಮೇಂಟೈನ್ ಗಾಡಿ ಅಂತ ಹೇಳ್ತಾ ಇರ್ಬೋದು.
ಹೌದು, ನಮ್ಮ ಹತ್ರ ನೀವು ಒಂದೇ ಲಕ್ಷದ ಕಾರ್ ಇರ್ಲಿ, ಅದು ಐವತ್ತು ಲಕ್ಷ ಕಾರ್ ಇರ್ಲಿ, ಕಂಡೀಷನ್ ಇದ್ರೆ ಮಾತ್ರ ನಮ್ಮ ಆಕ್ಸಿಡೆಂಟ್ ಅಂತೂ ನಾವು ಮಾರೋದಿಲ್ಲ.
ತುಂಬಾ ಕ್ಲೀನ್ ಆಗಿ.
ಫಸ್ಟ್ ಗೆ ಹೇಳಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್, ಅದ್ರಲ್ಲಿ ಏನು ಡೌಟ್ ಇಲ್ಲ.
ಹಾ.
ನೆಕ್ಸ್ಟ್ ಕಂಡೀಷನ್, ನಾವು ಇಲ್ಲಿ ಒಳಗ್ ಬಂದ ತಕ್ಷಣ ವೆಹಿಕಲ್ ಚೆಕ್ ಮಾಡ್ತೀವಿ. Gear box, engine, suspension, A C ಎಲ್ಲ ಅಪ್ ಟು ಡೇಟ್ ಇದ್ರೆ ಮಾತ್ರ ಇಲ್ಲಿ ಸೇಲಿಗೆ ನಿಲ್ಲಿಸ್ತೀವಿ.
ಹ್ಮ್ ಗಾಡಿ ಅಂದ್ರೆ ಒಳ್ಳೆ ಯಾವ್ದೇ ಕಸ್ಟಮರ್ ಬಂದ್ ತಗೊಂಡ್ ಹೋದ್ರು ಹೊಳ್ ರಿಟರ್ನ್ ಬರ್ಬೇಕು.
ಹೌದು. ತಗೊಂಡ್ ಸೀದಾ ಪೂಜೆ ಮಾಡ್ಬಿಟ್ಟು ಸೀದಾ ಮನೆಗೆ ಹೋಗ್ಬೇಕು.
ಹೋಗ್ಬೇಕಷ್ಟೇ.
ಸೀದಾ ತಗೊಂಡ್ ಗ್ಯಾರೇಜ್ ಹೋಗುವಂತ ವೆಹಿಕಲ್ ಯಾವ್ದು ಇರಲ್ಲ, ಯಾವ್ದು ಇರಲ್ಲ.
ಮಾಡ್ಕೊಂಗಿಲ್ಲ, ನೇರವಾಗಿ ಇದನ್ ಮಾಡ್ಬೋದು.
ಹೌದು.
ಸೊ ತುಂಬಾ ಜನ ನೋಡ್ತಾ ಇದ್ ನೋಡ್ತಾ ಇರ್ತೀರಾ. ಸೊ ಆ ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಹುಬ್ಳಿ ಒಳಗೆ ಎಲ್ಲಿ ಸಿಗ್ತಾವು, ಮತ್ತೆ ವಿತ್ ಗ್ಯಾರಂಟಿ ಗಾಡಿ ಕೂಡ ಎಲ್ಲಿ ಸಿಗ್ತಾವ ಅಂತಂದು ಕೇಳ್ತಾ ಇರ್ತೀರಾ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ದಲ್ಲಿ ನೋಡ್ತಾ ಇರ್ಬೋದು ನೀವು ತುಂಬಾ ವೀಕ್ಷಕರೇ. ಸೊ ಇನ್ನೊಂದ್ ಏನಪ್ಪಾ ಅಂತ, ನಮ್ಮ ಹರಿಪ್ರಿಯಾದವ್ರು ಕೊಡ್ತಾ ಇರೋದು ಅಂತಂದ್ರೆ, ನೀವು ಯಾವ್ದೇ ಗಾಡಿ ತಗೋರಿ, ಒಳ್ಳೆ ವಿತ್ ಮುಂದಿನ ತಿಂಗಳಿಂದ ಬಿಗ್ ಆಫರ್ ಕೂಡ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ವಿಡಿಯೋ ಮಾಡ್ಕೊಡ್ತೀನಿ ನಿಮ್ಗ. ವಿತ್ ವಾರಂಟಿ ಕೂಡ ಯಾರು ನಮ್ ಕರ್ನಾಟಕದಲ್ಲಿ ಕೊಟ್ಟಿರಂಗಿಲ್ಲ, ಆ ರೀತಿ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಹತ್ತು ಸಾವಿರ ರನ್ನಿಂಗ್ ತನಕ ನಿಮ್ಗೆ ವಾರಂಟಿ ಕೊಡ್ತಾರ. ಮುಂದಿನ ತಿಂಗಳ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದ್ ಏನಪ್ಪಾ ಅಂತಂದ್ರ, ನೀವು ನಮ್ Super Market Channel ವತಿಯಿಂದ ಯಾರಾದ್ರೂ ನೀವು ವಿಡಿಯೋ ವಿಡಿಯೋ ನೋಡಿರ್ತಾರ, ಅಲ್ಲೇ ಗಾಡಿ ಈ ರೀತಿ ಅಂತ ತೋರಿಸಿದ್ರು ಅಂತಂದ್ರ, ನೀವ್ ಏನಾದ್ರೂ ಕೇಳ್ಕೊಂಡ್ ಬಂದೆ ಅಂದ್ರೆ ಡಿಸ್ಕೌಂಟ್ ಆಗಿ ನಮ್ಗ್ ಇನ್ನೂ ನಮ್ ಚಾನಲ್ ವತಿಯಿಂದ ಡಿಸ್ಕೌಂಟ್ ಆಗಿ ನಿಮ್ಗೆ ಕಾರ್ ಗಾಡಿ ಕೂಡ ಅವ್ರು ಕೊಡ್ತಾರ ಕಂಪಲ್ಸರಿ. ಯಾರಾದ್ರೂ ನಮ್ ಯೂಟ್ಯೂಬ್ ಚಾನಲ್ ಅಂತ ಬಂದ್ ಇಂದ ಬಂದೀವಿ ಅಂತಂದ್ರ ಸೊ ಡಿಸ್ಕೌಂಟ್ ಆಗಿ ಮಾಡ್ಕೊಡ್ತೀರಾ ಕಂಪಲ್ಸರಿ ಸರ್.
ಶೂರ್. ಹೌದು ಹೌದು ಹೌದು.